ನಮಸ್ತೆ ಎಲ್ರಿಗೂ. ಇವತ್ತು ಸೌತೆಕಾಯಿ ಕಟ್ ಮಾಡ್ತೀನಿ. ನಮಸ್ತೆ ಎಲ್ರಿಗೂ. ನೀವು ಸೌತೆಕಾಯಿ ಕಟ್ ಮಾಡೋದನ್ನು ನೋಡಿ ಸಾಂಬಾರು ಅಂತ ಅನ್ನಿಸ್ಬೋದು. ಖಂಡಿತ ಸಾಂಬಾರಲ್ಲ ಇವತ್ತು. ಇವತ್ತು ಸೌತೆಕಾಯಿಂದ ಒಂದು ತಿಂಡಿ ಮಾಡ್ತಾ ಇದ್ದೇನೆ.
ಸೌತೆಕಾಯಿಯ ಸಿಪ್ಪೆ ಮತ್ತು ಅದರ ಮಧ್ಯದ ಬೊಂಡುಂಟಲ್ಲ, ಅದನ್ನು ಸರಿಯಾಗಿ ತೆಗಿಬೇಕು, ಬೀಜ ಎಲ್ಲ ಮತ್ತು ಕಹಿ ಉಂಟಾ ಅಂತ ನೋಡಬೇಕು. ಅದಕ್ಕೋಸ್ಕರ ಅದರ ಇದನ್ನು ಬೊಂಡು ಉಂಟಲ್ಲ, ಅದನ್ನು ತುಂಬ ಕೆಳಗಿನಿಂದ ತೆಗಿಬೇಕು. ನೋಡಿ, ನಾನು ಈ ರೀತಿ ಅದರ ಬೀಜ ಮತ್ತು ಸಿಪ್ಪೆಯನ್ನು ತೆಗೆದು ಒಂದು ಮೀಡಿಯಮ್ ಸೈಜಿಗೆ, ತುಂಬ ದೊಡ್ಡದು ಕೂಡ ಬೇಡ, ತುಂಬ ಚಿಕ್ಕದು ಕೂಡ ಬೇಡ, ಒಂದು ಮೀಡಿಯಮ್ ಸೈಜಿಗೆ ಕಟ್ ಮಾಡಿಕೊಂಡಿಟ್ಟರೆ ಆಯಿತು.
ಸಿಪ್ಪೆ ಮತ್ತು ಅದರ ಬೊಂಡೆಲ್ಲ ತೆಗೆದು ಹೀಗೆ ಕಟ್ ಮಾಡಿದ್ದೇನೆ. ಇಲ್ಲಿ ನಾನು 2 ಕಪ್ಪು ಅಕ್ಕಿಯನ್ನು, ಬೆಳ್ತಿಗೆ ಅಕ್ಕಿ, ದೋಸೆ ರೈಸನ್ನು ತೊಳೆದು ನೆನೆ ಹಾಕಿಟ್ಟಿದ್ದೇನೆ. ಒಂದು 3-4 ಗಂಟೆಗಳ ಕಾಲ ಇದು ನೆನೆಬೇಕು. ನಾನಿಲ್ಲಿ ಈ ಕಪ್ಪಲ್ಲಿ 2 ಕಪ್ಪು ಅಕ್ಕಿ ತಗೊಂಡಿದ್ದೇನೆ. ಈಗ ಒಂದು ಮಿಕ್ಸಿ ಜಾರಿಗೆ ಈ ಅಕ್ಕಿಯನ್ನು ಹಾಕುವ. ಇದೇ ಕಪ್ಪಲ್ಲಿ 1 ಕಪ್ಪಷ್ಟು ಸೌತೆಕಾಯಿ, ಮಂಗಳೂರು ಸೌತೆಕಾಯಿ. ಸೇಮ್ ಕಪ್ಪಲ್ಲಿ 1 ಕಪ್ಪಷ್ಟು ತೆಂಗಿನ ತುರಿ. ನೀರು ಒಮ್ಮೆಲೆ ಹಾಕುವುದು ಬೇಡ, ಜಾಸ್ತಿ ಆಗ್ತದೆ, ಸೌತೆಕಾಯಿ ನೀರು ಬಿಡ್ತದೆ. 2 ಕಪ್ ಅಕ್ಕಿಗೆ 1 ಕಪ್ಪು ಸೌತೆಕಾಯಿ, 1 ಕಪ್ಪು ತೆಂಗಿನ ತುರಿ. ಗ್ರೈಂಡ್ ಮಾಡಿ ತರುವ. ಈಗ ಇಷ್ಟು ದಪ್ಪವಾಗಿ ಗ್ರೈಂಡ್ ಮಾಡಿದ್ದೇನೆ. ಇದಕ್ಕಿಂತ ತೆಳು ಮಾಡ್ಬೋದು. ಮಧ್ಯದಲ್ಲಿ ಗ್ರೈಂಡ್ ಮಾಡುವಾಗ ಸ್ವಲ್ಪ ನೀರು ಹಾಕಿದ್ದೇನೆ, ಸೌತೆಕಾಯಿಯ ನೀರು ಸಾಕಾಗದೆ. ಈಗ ಮಿಕ್ಸಿ ತೊಳೆದ ನೀರನ್ನು ಕೂಡ ಸೇರಿಸ್ತಿದ್ದೇನೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ನಂತರ ಇಲ್ಲಿ ಸ್ವಲ್ಪ 1 ಸ್ಪೂನಷ್ಟು ಬೆಲ್ಲ ಹಾಕ್ತಾ ಇದ್ದೇನೆ. ಸಕ್ಕರೆ ಕೂಡ ಹಾಕ್ಬೋದು, ಯಾಕೆಂದರೆ ಈ ಸೌತೆಕಾಯಿಯಲ್ಲಿ ಹುಳಿ ಇರ್ತದೆ, ಮತ್ತು ಕೆಲವು ಸೌತೆಕಾಯಿ ಸ್ವಲ್ಪ ಕಹಿ ಥರ ಇರ್ತದೆ. ಅದೆಲ್ಲ ಬ್ಯಾಲೆನ್ಸಿಗೋಸ್ಕರ, ಅಥವಾ ಸ್ವೀಟೇ ಬೇಕು ಅಂತಿದ್ರೆ ಬೆಲ್ಲ ಜಾಸ್ತಿ ಹಾಕ್ಕೊಂಡು ಸ್ವೀಟ್ ಕೂಡ ಮಾಡ್ಬೋದು. ನಾನು ಲೈಟಾಗಿ ಸ್ವೀಟ್ ಇರಲಿ ಅಂತ ಸ್ವಲ್ಪನೇ ಬೆಲ್ಲ ಹಾಕಿದ್ದೇನೆ. ಎಲ್ಲಕ್ಕೆ ಚೆನ್ನಾಗಿ ಮಿಕ್ಸ್ ಆಯಿತು. ಈಗ ಇಲ್ಲೊಂದು ಪ್ಯಾನ್ ತಗೊಂಡಿದ್ದೇನೆ. ದೋಸೆ ಕಾವಲಿ ಕೂಡ ತಗೊಳ್ಬೋದು. ಈಗ ದೋಸೆ ತವದ ಮೇಲೆ ನೀವು ಸ್ವೀಟ್ ಮಾಡೋದಾದರೆ ತುಪ್ಪ ಹಾಕೊಳ್ಳಿ, ತುಂಬ ಟೇಸ್ಟ್ ಆಗ್ತದೆ ತುಪ್ಪ ಹಾಕಿದರೆ ಸ್ವೀಟಿಗೆ. ನಾನಿಲ್ಲಿ ಲೈಟಾಗಿ ಸ್ವೀಟ್ ಮಾಡಿದ್ದು, ಹಾಗಾಗಿ ಎಣ್ಣೆನೆ ಹಾಕ್ತಾ ಇದ್ದೇನೆ. ಎರಡು ಸೈಡ್ ಕೂಡ ಬೇಯಿಸಿದರೆ ಆಯಿತು. ನಾನು ಸ್ವಲ್ಪ ಜಾಸ್ತಿಯಾಗಿ ಇದನ್ನು ಕಾಯಿಸಿದ್ದೇನೆ. ಅಂದರೆ ಎಂತ ಇಲ್ಲ, ಜಾಸ್ತಿ ನಾವು ಕರುಮ್ ಕುರುಮ್ ರೋಸ್ಟ್ ಮಾಡಿದರೆ ಎಂತ ಬೇಕು ಅಂತಿಲ್ಲ, ಹಾಗೆಯೇ ತಿನ್ಬೋದು, ರುಚಿ ಇರ್ತದೆ. ರುಚಿಯಾದ ಸೌತೆಕಾಯಿ ದೋಸೆ ರೆಡಿ ಆಯಿತು. ತುಂಬಾ ಸಾಫ್ಟಾಗಿ ಬರ್ತದೆ ನೋಡಿ. ಈ ರೀತಿ ಮಡಚಿ ಕೂಡ ಇಡ್ಬೋದು ನೋಡಿ, ತುಂಬಾ ಟೇಸ್ಟ್ ಆಗ್ತದೆ. ಲೈಟಾಗಿ ಸಿಹಿ ಕೂಡ ಇರುವುದರಿಂದ ಇದನ್ನು ಚಟ್ನಿ ಸಾಂಬಾರಲ್ಲಿಯೂ ತಿನ್ಬೋದು. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ, ತುಂಬಾ ಟೇಸ್ಟ್ ಆಗ್ತದೆ. ಜಾಸ್ತಿ ಸಿಹಿ ಬೇಕಾದರೆ ಸಿಹಿ ಕೂಡ ಮಾಡ್ಬೋದು. ಇವತ್ತು ಸೌತೆಕಾಯಲ್ಲಿ ಸಾಂಬಾರಲ್ಲ ಮಾಡಿದ್ದು, ಬೆಳಗಿನ ತಿಂಡಿ ದೋಸೆ ಮಾಡಿದ್ದು. ಇವತ್ತಿನ ಈ ಸೌತೆಕಾಯಿ ದೋಸೆ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ.